ಬಿಜೆಪಿಯಲ್ಲಿ ತೀವ್ರಗೊಂಡ ಬಣ ಬಡಿದಾಟ. ಅಮಿತ್ ಶಾ ಅಂಗಳಕ್ಕೆ ಯತ್ನಾಳ್ ವಿಜಯೇಂದ್ರ ಬಣ ಫೈಟ್. ಅಮಿತ್ ಶಾ ಮುಂದೆ ವಿಜಯೇಂದ್ರ ವಿರುದ್ಧ ಯತ್ನಾಳ್ ಟೀಮ್ ಹೇಳಿದ್ದೇನು? ಇದೆಲ್ಲವನ್ನು ನೋಡೋಣ ಬಿಜೆಪಿ ಬಂಡಾಯ ನ್ಯೂಸ್ ಟಾಪ್ 9 ಅಲ್ಲಿ.
ಬಿಜೆಪಿಯಲ್ಲಿ ಬಣಬಡಿದಾಟದ ಫೈಟ್ ದಿನೇ ದಿನೇ ತೀವ್ರಗೊಳ್ಳುತ್ತಿದೆ. ವಿಜಯೇಂದ್ರ ವಿರುದ್ಧ ಯತ್ನಾಳ್ ಬಣ, ಯತ್ನಾಳ್ ವಿರುದ್ಧ ವಿಜಯೇಂದ್ರ ಬಣ ವಾಗ್ಯುದ್ಧ ಮಾಡ್ತಿದೆ. ದಿನ ಬೆಳಗಾದ್ರೆ ಸಾಕು ಆಪ್ತ ನಾಯಕರು ಸ್ಟೇಟ್ಮೆಂಟ್ ಮೇಲೆ ಸ್ಟೇಟ್ಮೆಂಟ್ ಕೊಡ್ತಾ ಪಕ್ಷಕ್ಕೆ ಡ್ಯಾಮೇಜ್ ಮಾಡ್ತಿದ್ದಾರೆ. ಬಿಜೆಪಿಯ ಬಣಬಡಿದಾಟ ಇದೀಗ ಅಮಿತ್ ಶಾ ಅಂಗಳಕ್ಕೂ ಹೋಗಿದೆ. ರಾಜ್ಯಕ್ಕೆ ಆಗಮಿಸಿದ್ದ ಅಮಿತ್ ಶಾಗೆ ಯತ್ನಾಳ್ ಬಣದಲ್ಲಿ ಗುರುತಿಸಿಕೊಂಡಿರುವ ಅರವಿಂದ್ ಲಿಂಬಾವಳಿ ಚೀಟಿಯೊಂದನ್ನ ನೀಡಿದ್ರು. ಆ ಮೂಲಕ ಹುಬ್ಬೇರುವಂತೆ ಮಾಡಿದ್ರು. ಇದೀಗ ಅಮಿತ್ ಶಾ ಬಂದು ಹೋದ ಬೆನ್ನಲ್ಲಿ ರಾಜ್ಯದ ಬಿಜೆಪಿ ನಾಯಕರ ವಿರುದ್ಧ ಯತ್ನಾಳ್ ಬಣದ ಪ್ರತ್ಯೇಕ ತಂಡ ದೊಡ್ಡ ದೂರನ್ನ ಸಲ್ಲಿಸಿದೆ. ಬಿಜೆಪಿ ವರಿಷ್ಠರಿಗೆ ರಾಜ್ಯದಲ್ಲಿ ಇತ್ತೀಚೆಗೆ ನಡೆದ ಬೆಳವಣಿಗೆಗಳ ಬಗ್ಗೆ ರೆಬಲ್ಸ್ ತಂಡ ಮಾಹಿತಿ ನೀಡಿದೆ ಎನ್ನಲಾಗಿದೆ. ಪಕ್ಷದ ನಾಯಕರು ಸರ್ಕಾರದ ಜೊತೆ ಹೊಂದಾಣಿಕೆ ಮಾಡಿಕೊಂಡ ಬಗ್ಗೆ ದೂರು ನೀಡಿದ್ದಾರೆ. ಅಶೋಕ್, ವಿಜಯೇಂದ್ರ ಮತ್ತು ಶಾಸಕರು ಸೇರಿದಂತೆ ಬಜೆಟ್ನಲ್ಲಿ ಅನುದಾನ ಕೇಳಲು ಸಿಎಂ ನಿವಾಸಕ್ಕೆ ಹೋಗಿದ್ರು. ಅನುದಾನ ಕೇಳಲು ಹೋದವರು ಸಿಎಂಗೆ ಸನ್ಮಾನ ಮಾಡಿ ಮನವಿ ಪತ್ರ ನೀಡಿದ್ದಾರೆ ಅಂತ ಅಮಿತ್ ಶಾಗೆ ದೂರು ನೀಡಿದ್ದಾರೆ. ಸಿಎಂ ನಿವಾಸಕ್ಕೆ ಹೋಗಿ ವಿಜಯೇಂದ್ರ ಅಶೋಕ್ ಸನ್ಮಾನ ಮಾಡಿರುವ ಬಗ್ಗೆ ಹೈಕಮಾಂಡ್ಗೆ ದೂರು ನೀಡಿದ್ದಾರೆ. ಅಲ್ಲದೆ ಇತ್ತೀಚೆಗೆ ಸರ್ಕಾರದ ವಿರುದ್ಧ ಪ್ರಬಲ ಹೋರಾಟ ಸಂಘಟಿಸಿಲ್ಲ. 3 ಹೋರಾಟಗಳಿಗೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಗೈರಾಗಿದ್ದರ ಬಗ್ಗೆಯೂ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಯತ್ನಾಳ್ ಬಣ ಅಮಿತ್ ಶಾಗೆ ದೂರು ಕೊಟ್ಟ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ರೇಣುಕಾಚಾರ್ಯ ವಿಜಯೇಂದ್ರರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದು ವರಿಷ್ಠರೇ ಎಂದಿದ್ದಾರೆ. ಅಷ್ಟೇ ಅಲ್ಲ, ಯಡಿಯೂರಪ್ಪರವರನ್ನ ಸಿಎಂ ಸ್ಥಾನದಿಂದ ಇಳಿಸಿದ್ದಕ್ಕೆ ಲಿಂಗಾಯತರ ಮತ ಕಳೆದುಕೊಂಡಿದ್ವಿ ಅಂತ ಹೇಳಿದ್ದಾರೆ.
ಅಮಿತ್ ಶಾ ಅವರು ಕರ್ನಾಟಕಕ್ಕೆ ಖಾಸಗಿ ಕಾರ್ಯಕ್ರಮ ಬಂದರು. ಆ ಸಂದರ್ಭದಲ್ಲಿ ವಿಜಯೇಂದ್ರ ಅವರ ಸ್ವಾಗತ ಮಾಡಿ ಅವ್ರ ಜೊತೆಗೆ ಒಟ್ಟಿಗೆ ಬಂದರು. ಮತ್ತು ಯಡಿಯೂರಪ್ಪನವರು ವೇದಿಕೆ ಹಂಚ್ಕೊಂಡಿದ್ದಾರೆ, ಒಟ್ಟಿಗೆ ಇದ್ದಾರೆ. ಅವ್ರು ಯಾರ್ಯಾರು ಏನು ಕೊಟ್ಟರು ಮಾಹಿತಿ ಇಲ್ಲ. ಅಮಿತ್ ಶಾ ಅವರಿಗೆ, ಮೋದಿಯವರಿಗೆ, ನಡ್ಡಾಜಿಯವರಿಗೆ ಮತ್ತು ನಮ್ಮ ರಾಷ್ಟ್ರೀಯ ಎಲ್ಲ ನಾಯಕರಿಗೆ ಸನ್ಮಾನ್ಯ ಯಡಿಯೂರಪ್ಪನವ್ರ ಸಂಘಟನೆ ಎಲ್ಲ ಗೊತ್ತಿದೆ. ವಿಜಯೇಂದ್ರ ಅವರು ಅಧ್ಯಕ್ಷ ಮಾಡಿದ್ದು ನಾವ್ಯಾರಲ್ಲ, ರಾಷ್ಟ್ರೀಯ ನಾಯಕರು. 2023 ವಿಧಾನಸಭೆ ಚುನಾವಣೆಯಲ್ಲಿ ಯಡಿಯೂರಪ್ಪನವರು ಇಳಿಸಿದ ಮೇಲೆ ವೀರಶೈವ ಲಿಂಗಾಯತ ಧರ್ಮ ಮತಗಳು ನಮ್ಮಿಂದ ಭಾರತೀಯ ಜನತಾ ಪಾರ್ಟಿಯಿಂದ ದೂರ ಆಗಿದೆ.
ಲಿಂಗಾಯತ ಮತಗಳು ಬಿಜೆಪಿಯಿಂದ ದೂರವಾಗಿದೆ ಎಂದಿರುವ ರೇಣುಕಾಚಾರ್ಯ ವಿಜಯೇಂದ್ರ ಪರ ಚಿಕ್ಕಮಗಳೂರಿನಲ್ಲಿ ಸಮಾವೇಶ ನಡೆಸಿದ್ರು. ವೀರಶೈವ ಲಿಂಗಾಯತ ಮಹಾಸಭಾದ ನೇತೃತ್ವದಲ್ಲಿ ನಡೆದ ಸಮಾವೇಶದಲ್ಲಿ ಯತ್ನಾಳ್ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ವಿಜಯೇಂದ್ರ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಬಿಜಾಪುರದಲ್ಲಿ ಸಮಾವೇಶ ಮಾಡಿ ಘೋಷಣೆ ಮಾಡ್ತೀವಿ ಅಂತ ಗುಡುಗಿದ್ದಾರೆ.
ವಿಜಯೇಂದ್ರ ರಾಷ್ಟ್ರ ಮುಖ್ಯಮಂತ್ರಿ ಆಗಿ ಮುಂದುವರಿತಾರೆ.
ನಮ್ಮ UC Patil ಹೇಳಿಲ್ಲ, ಭವಿಷ್ಯದ ನಾಯಕ, ಯುವ ನಾಯಕ, ಸಂಘಟನೆ ಚತುರಂಗೆ ವಿಜಯೇಂದ್ರ ಅವರ ಮುಂದಿನ ದಿನಮಾನಗಳಲ್ಲಿ ಈ ರಾಜ್ಯದ ಭವಿಷ್ಯದ ನಾಯಕರನ್ನ ನಾವು ನೀವು ಮಾಡೋಣ ಅಂತ ಹೇಳಿ ಡೇಟು ಬಿಜಾಪುರದಲ್ಲೇ ಘೋಷಣೆ ಮಾಡ್ತೀವಿ.
ರೇಣುಕಾಚಾರ್ಯ ಮಾಡಿದ ಸಮಾವೇಶಕ್ಕೆ ಲಿಂಗಾಯತ ಮಹಾಸಭಾದ ಸದಸ್ಯರಲ್ಲಿ ಆಕ್ಷೇಪ ಕೇಳಿಬಂದಿದೆ. ಬೈಲಾ ಉಲ್ಲಂಘಿಸಿ ರಾಜಕೀಯ ಸಮಾವೇಶ ಮಾಡ್ತಿದ್ದಾರೆ ಅಂತ ಬಿಜೆಪಿ ವರಿಷ್ಠರಿಗೆ ಲಿಂಗಾಯತ ಮಹಾಸಭಾದ ಸದಸ್ಯ ವೀರೇಶ್ ದೂರು ನೀಡಿದ್ದಾರೆ.
ಅಖಿಲ ಭಾರತ ವೀರಶೈವ ಮಹಾಸಭಾದ ಹೆಸರನ್ನ ಇವರು ದುರುಪಯೋಗ ಮಾಡ್ಕೊಂತಾರೆ, ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಸೊ ಇದನ್ನ ಮಾಡ್ಕೊಂಡು ರಾಜಕೀಯವಾಗಿ ಇದನ್ನ ಮುನ್ನೆಲೆಗೆ ತಗೊಂಡು ಬರ್ತಿರುವಂಥದ್ದು ಖಂಡಿತ ತಪ್ಪು. ಈ ಹಿನ್ನೆಲೆಯಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಜ್ಯ ಮತ್ತು ರಾಷ್ಟ್ರದ ಪದಾಧಿಕಾರಿಗಳು, ಅಧ್ಯಕ್ಷರು ಕೂಡಲೇ ಕ್ರಮ ಕೈಗೊಳ್ಳಬೇಕು ಅನ್ನೋದು ನಮ್ಮೆಲ್ಲರ ಒತ್ತಾಯ.
ಒಂದ್ ಕಡೆ ಬಿಎಸ್ವೈ ಯತ್ನಾಳ್ ಬಣ ಬಡಿದಾಟ ನಡೀತಿದ್ರೆ, ಇನ್ನೊಂದು ಕಡೆ ಬಳ್ಳಾರಿಯಲ್ಲಿ ರೆಡ್ಡಿ ರಾಮುಲು ಮುನಿಸು ಮುಂದುವರೆದಿದೆ. ಅಮಿತ್ ಶಾ ಬೆಂಗಳೂರಿಗೆ ಬಂದಿದ್ದ ವೇಳೆ ಭೇಟಿಯಾಗಲು ರಾಮುಲು ಮುಂದಾಗಿದ್ರು. ಸಂಡೂರು ಸೋಲು, ಕೋರ್ ಕಮಿಟಿ ಅವಮಾನ, ರಾಜ್ಯಸಭಾ ಸ್ಥಾನದ ಬಗ್ಗೆ ಚರ್ಚೆಗೆ ಅವಕಾಶ ಕೇಳಿದ್ರು. ಆದ್ರೆ ರಾಮುಲುಗೆ ಟಕ್ಕರ್ ಕೊಟ್ಟ ಜನಾರ್ದನ್ ರೆಡ್ಡಿ ರಾಮುಲುಗಿಂತ ಮುಂಚಿತವಾಗಿ ಶಾ ಭೇಟಿಯಾಗಿದ್ರು. ಇದು ಮತ್ತೆ ರಾಮುಲು ಜನಾರ್ದನ್ ರೆಡ್ಡಿ ಮಧ್ಯೆ ಇರೋ ಅಂತರವನ್ನ ಎತ್ತಿ ತೋರಿಸ್ತಿದೆ.